ಸೂರಜ್ ಅವರೇ, ನಿಮ್ಗೆ ತುಂಬಾ ಎಮೋಷನಲ್ ಮೂಮೆಂಟ್ ಇದು,
ಎಸ್, ಆ್ಯಕ್ಚುಲಿ
ಏನ್ ಹೇಳ್ತೀರಾ?
ಅಲ್ಲ, ಈ ಸಿನಿಮಾ ಮಾಡೋಕ್ಕೆ ಕಾರಣ ಮೇನು ಇನ್ಯಾರೂ ಅಲ್ಲ, ಅಣ್ಣನೇ. ಅವರಿಂದನೇ ಸಿನಿಮಾ ಆಗಿತ್ತು. ಆ್ಯಕ್ಚುಲಿ ನಾನು ಈ ಸಿನಿಮಾ ಮುಂಚೆ ಬೇರೆ ಸಿನಿಮಾಗೆಲ್ಲ ಓಡಾಡ್ತಾ ಇದ್ದೆ, ಅದಿನ್ನೂ ಆಗಿರಲಿಲ್ಲ. ಮನೇಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡ, ಬಾಯಲ್ಲಿ ಸಿನಿಮಾ ಮಾಡು ಅಂದ್ಬಿಟ್ಟು ತರುಣ್ ಸರ್ಗೆ ಹೇಳಿ, ಅಣ್ಣ ಫೋನ್ ಮಾಡಿ ಸೂರಜ್ ಬರ್ತಾನೆ ಮಾತಾಡು ಅಂತ ಹೇಳಿ ಸಿನಿಮಾ ಕೊಡಿಸಿದ್ರು. ಆ್ಯಂಡ್ ತರುಣ್ ಸರ್ ಅಷ್ಟೇ, ಬಂದ ತಕ್ಷಣ ಸಿನಿಮಾ ಕೊಡಲಿಲ್ಲ, ಬಂದು ನನಗೆಲ್ಲ ಕತೆ ಹೇಳಿ ಲುಕ್ ಟೆಸ್ಟ್ ಮಾಡಿ ಆಮೇಲೆ ಫೈನಲೈಸ್ ಮಾಡಿದ್ರು. ಫಸ್ಟ್ ಆಫ್ ಆಲ್ ಅಣ್ಣಂಗೆ ತುಂಬ thanks. ಅವ್ರು ಇಲ್ದೇ ಈ ಸಿನಿಮಾ ಆಗ್ತಾ ಇರಲಿಲ್ಲ, ಈ ಸಿನಿಮಾ ಕಂಪ್ಲೀಟು ಆಗ್ತಾ ಇರಲಿಲ್ಲ. And Tarun sir, thank you so much for the opportunity. ಅವರು ತುಂಬ ಹೇಳ್ಕೊಟ್ಟು ಮಾಡಿಸಿದ್ರು ನನಗೆ. And Rockline sir, thank you so much. And surprise gift ಇದು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನನ್ನನ್ನು ಬೇರೆ ವಿಷಯಕ್ಕೆ ಬಾ ಅಂತ ಕರೆದಿದ್ರು, ಅದು ಈ ರೀತಿ ಸರ್ಪ್ರೈಸ್ ಆಯಿತು. ಆ್ಯಂಡ್ ಅಣ್ಣ, thank you for everything.
ಯಾಕಪ್ಪ?
ಯಾಕಂದರೆ ಅವರಿಂದನೇ ಇವತ್ತು ನಾನು ಇಲ್ಲಿ ಕೂತಿರೋದು, ಇಷ್ಟೊಂದು ಸ್ಟ್ರಾಂಗಾಗಿ ಕೂತಿರೋದು ಅವರಿಂದನೇ. And thank you, thank you all, thank you so much.
ಅಲ್ಲ, ಒಂದೇ ಬಿಡ್ತೀನಿ ಸದ್ಯಕ್ಕೆ, ಸುಮಾರು ಜನ ಗೊತ್ತಿಲ್ಲ. ಅಲ್ಲ, ಜೋರಾಗಿ ಹೇಳ್ತೀನಿ, ಪರವಾಗಿಲ್ಲ, ಕೇಳಿಸ್ತಾ ಇದೆಯಾ? ಅಲ್ಲ, ಅಲ್ಲೇ ಅಲ್ಲೇ ಬರ್ತೀನಿ ಬಿಡ್ರಿ. ಏ, ಇಲ್ಲೇ ಬರ್ತೀನಿ, ಇಲ್ಲೇ ಬರ್ತೀನಿ. ಅಲ್ಲಲ್ಲ, ಸುಮಾರು ಜನಕ್ಕೆ ಗೊತ್ತಿಲ್ಲ ಅಂದ್ರೆ ಸಾರಿ ಸಾರಿ, ಸುಮಾರು ಜನಕ್ಕೆ ಗೊತ್ತಿಲ್ಲ ಸೂರಜ್ದು. ಅವನೀಗ ಅದೇ ಹೇಳ್ತಿದ್ದ, ಏನಂದ್ರೆ ಏನೋ ನಮಗೆ thanks ಅವ್ರಿಗೆ thanks ಅಂತ. ಇಲ್ಲ ಇಲ್ಲ, ಇವ್ರ ಸಂಸ್ಥೆಯಿಂದ ಸುಮಾರು ಜನ ನಮ್ಮ ತಂದೆ ಕಾಲದಲ್ಲಿ ಇರ್ಬೇಕಾದ್ರೆ ಸುಮಾರು ಜನ ಕೆಲಸ ಮಾಡೋದು ಅದು ಇವ್ರ ಸಂಸ್ಥೆಯಿಂದ. ಮೀಸೆ ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ದೊಡ್ಡ ನಿರ್ಮಾಪಕರು, ಅವ್ರ ಮಗ ಇವ್ರು. ಸೊ ಅವ್ನು ಹೇಳ್ತಾರೆ ಸುಮ್ಮನೆ ತುಂಬ ಚಿಕ್ಕ ಮಾತು, ಅವ್ನು ತುಂಬ ದೊಡ್ಡದು. ಸೊ ಈ ಲೆಕ್ಕ ತಗೋಬೇಕಂದ್ರೆ ಸುಮಾರು ಐತೆ
ಅಯ್ಯಪ್ಪ,
ಸೂರಜ್ ಅವರೇ, ಸಿನಿಮಾದಲ್ಲಿ ಲುಕ್ ವೆರಿ ಪ್ರಾಮಿಸಿಂಗ್,
ಆಗ್ತದ.
ಹೌದು
ತುಂಬಾ ಒಂದು ಒಳ್ಳೆ ಇಂಟೆನ್ಸ್ ರೋಲ್ ಮಾಡಿದ್ರಿ.
ಹೌದು.
ಸೊ ನಿಮ್ಮನ್ನ ನೀವು ರಿಲೀಸ್ ಟೈಮಲ್ಲಿ ನೋಡ್ಕೊಂಡಾಗ ಸ್ಕ್ರೀನ್ ಮೇಲೆ ಏನ್ ಅನಿಸ್ತು?
ಹಾಂ, ಅಲ್ಲ, ಈ ಲುಕ್ಕನ್ನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸೊ ಲುಕ್ ವೈಸ್ ಎಲ್ಲ ತರುಣ್ ಸರ್ ಡಿಸೈಡ್ ಮಾಡಿದರು. ಅದಕ್ಕೆ ಫಸ್ಟ್ ಒಂದು ಲುಕ್ ಟೆಸ್ಟು ಕೂಡ ಮಾಡಿದ್ರು. ಲುಕ್ ಟೆಸ್ಟೆಲ್ಲ ಆದಮೇಲೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು ನಾವು. ಸೊ ಖುಷಿ ಅನಿಸ್ತು. ಗುಡ್. ಎರಡು ಥರ ಶೇಡ್ ಇದೆ, ಒಂದು ಫುಲ್ಲು ಶೇವ್ ಬ್ರಾಹ್ಮಣರು ಲುಕ್ಕು, ಇನ್ನು ಸೆಕೆಂಡು ನೋಡಿದ್ರ ನೀವೇ. ಸೊ ಚೆನ್ನಾಗಿತ್ತು.
ಅಲ್ಲ, ಇನ್ನೊಂದು ಹೇಳ್ಬಿಡ್ತೀನಿ, ಯಾರಿಗೂ ಗೊತ್ತಿಲ್ಲ, ಆಕ್ಸಿಡೆಂಟ್ ಆಗಿ ಕಾಲು ಇದು ಮಾಡ್ಕೊಂಡು ಆದ್ಮೇಲೂ ಕೂಡ ಕ್ಲೈಮ್ಯಾಕ್ಸ್ ಬಂದು ಮಾಡಿಕೊಟ್ಟ, ಅದು ಡೆಡಿಕೇಶನ್ ಅಂತ ಹೇಳೋದು. ಸೊ ಯಾರೂ ಮಾಡಲ್ಲ, ಇಲ್ಲ ಕುಗ್ಗೋಗ್ತಾರೆ ಯೂಶುವಲ್, ಏನು ಹಿಂಗೆ ಆಗೋಯ್ತಲ್ಲ ಅಂತ. ಬಟ್ ಆದರೂ ಕ್ಲೈಮ್ಯಾಕ್ಸ್ ಬಂದು ಇಲ್ಲ ನಾನು ಬಂದು ಮಾಡ್ತೀನಿ, ನನಗೆ ಸ್ವಲ್ಪ ನೀನೇನು ತಲೆ ಕೆಡಿಸ್ಕೊಬೇಡ. ಆ್ಯಕ್ಚುಲಿ ಒಂದೇನಾದ್ರು ತರುಣ್ ಆಗಲಿ ಅಣ್ಣ ಆಗಲಿ ಅವ್ರು ತುಂಬ ಸಪೋರ್ಟ್ ಕೊಟ್ಟರು. ಇಲ್ಲ ಇಲ್ಲ ಅವನೇ ಮಾಡಬೇಕು, ಯಾಕಂದ್ರೆ ನಾನು ಹಾಸ್ಪಿಟ್ಲ್ ಇದ್ದಾಗ ಹೇಳ್ಬೋದು, ಅಪ್ಪ ಇನ್ನೂ ಕ್ಲೈಮ್ಯಾಕ್ಸ್ ಇದೆ ಬೇಗ ರೆಡಿ ಆಗ್ಬಿಟ್ಟು ಬಾ ಅಂತೇಳಿ.
ಪ್ಲೀಸ್, ನಮ್ಗೆ ಗೊತ್ತಿರ್ಲಿಲ್ಲ ಸರ್ ಕ್ಲೈಮ್ಯಾಕ್ಸ್ ಅವರು ಆಕ್ಸಿಡೆಂಟ್
ಹೌದು,
ಕ್ಲೈಮ್ಯಾಕ್ಸ್ ಮುಂಚೆ ಆಗಿರೋದು ಇದು, ಕ್ಲೈಮ್ಯಾಕ್ಸ್ ಅದು ಕೂಡ ಅದಾದಮೇಲೆ ಡಾಕ್ಟರ್ ಪರ್ಮಿಷನ್ ತೊಗೊಂಡು he came and did climax as well as dubbing
ಆದ್ಮೇಲೆ ಆಗಿರೋದು ಅಂತ ಗೊತ್ತಿಲ್ಲ.
ಎರಡನ್ನು
post.
ಎಷ್ಟು ದಿನ ಇತ್ತು ಕ್ಲೈಮ್ಯಾಕ್ಸ್ ಸೂರಜ್?
ಅಲ್ಲ, ಒನ್ ಡೇ ಅವ್ರದ್ದು ಒನ್ ಡೇನೇ ಶೂಟ್ ಮಾಡಿ.
ಒಂದೊಂದೇ
ಆಕ್ಚುಲಿ ನಾವು ಒಂಚೂರು VFX support ತೊಗೊಂಡ್ವಿ.
ಹ್ಞೂ.
ಬಟ್ ಸ್ಟಿಲ್ ಅಂದರೆ ಅವ್ರಿಗೆ ನಿಂತ್ಕೊಳ್ಳೋಕೆ ಆಗಲ್ಲ. ಬಟ್ ಅಂದರೂ ಕೂಡ ಒಂದು ಲೆಗ್ಗಲ್ಲೇ ಅವ್ನ ಕಾಸ್ಟ್ಯೂಮು, ಮೇಕಪ್, ವಿಗ್ಗು ಎಲ್ಲ ಹಾಕಿಸಿ, ಎಲ್ಲ ಕ್ಲೋಸ್ ಶಾಟ್ಸು ಗಿ ಶಾಟ್ಸ್ ವಿತ್ ಡೈಲಾಗು, ಮಾಡ್ಯುಲೇಷನ್ನು ಎಲ್ಲನೂ ಮಾಡಿ, ಡಬ್ಬಿಂಗ್ ಕೂಡ ಅಲ್ಲಿ ಫಸ್ಟ್ ನಾವು ಮೈಸೂರು ಟ್ರೈ ಮಾಡಿದ್ವಿ ಡಬ್ಬಿಂಗ್ ಮಾಡಿಸ್ಬೇಕು ಅಂತ. ಬಟ್ ಅಲ್ಲಿ ಸ್ಟುಡಿಯೋ ಸ್ವಲ್ಪ ಕಂಫರ್ಟಬಲ್ ಇರಲಿಲ್ಲ. ಮತ್ತೆ ಅಲ್ಲಿಂದ ಬೆಂಗಳೂರಿಗೆ he came. ಅವ್ರು ಬಂದು ಮತ್ತೆ ಇಲ್ಲಿ ಡಬ್ಬಿಂಗ್ ಮಾಡಿಕೊಟ್ಟು.
ಅವ್ನು ಕಾರಲ್ಲಿ ಟ್ರಾವೆಲ್ ಮಾಡೋಂಗೂ ಇರಲಿಲ್ಲ.
ಇರಲಿಲ್ಲ. ಅಂದರೆ ಇವಾಗ ಅಟ್ಲೀಸ್ಟ್ ಪರವಾಗಿಲ್ಲ, ಅವಾಗ ಇನ್ನೂ ತುಂಬ ಸೆನ್ಸಿಟಿವ್ ಇತ್ತು.
ಹ್ಞೂ.
Director touch.
But ಇನ್ನೊಂದು ನನಗೆ ಗೊತ್ತಿರಂಗೆ ಇನ್ನೊಂದು 3 ಮಂತ್ಸ್ ಮತ್ತೆ ಅವ್ನ ಕಾಲಲ್ಲಿ ನಿಂತ್ಕೊಂಡ್ ಬರ್ತಾನೆ.
ಅದು. ಹ್ಞೂ.
ಇದೊಂದು ಮಾತ್ರ ಗ್ಯಾರಂಟಿ ಹೇಳ್ತೀನಿ.
Thank you.
Done, thank you.